ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಮೈಸೂರು ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ನೂರ ಇಪ್ಪತ್ತೊಂದನೆಯ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಗನ್ ಹೌಸ್ನ ಬಳಿ ಇರುವ ವಿಶ್ವಮಾನವ ಉದ್ಯಾನವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಟಿ ಎಸ್ ಶ್ರೀವತ್ಸ ಅವರು ನೆರವೇರಿಸಿದರು. ಬಳಿಕ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಕುವೆಂಪು ಅವರ ಬಗ್ಗೆ ಪ್ರಬಂಧ ಸ್ಪರ್ಧೆ, ಕವನ, ಕುವೆಂಪು ಅವರ ಭಾವಚಿತ್ರ ಹಾಗೂ ಕುವೆಂಪು ಕಂಡಂತೆ ಪ್ರಕೃತಿ ಚಿತ್ರ ಕಲೆಗಳ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರೊಫೆಸರ್ ಎಚ್ ಎಸ್ ಹರಿಶಂಕರ್ ಅವರು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣವನ್ನು ಮಾಡಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಅಸಾದುರ್ ರೆಹಮಾನ್ ಶರೀಫ್ ಅವರು ಭಾಗಿಯಾಗಿದ್ದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ರವರು ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಬಿ ವಿ ಮಂಜುನಾಥ್, ಶ್ರೀಮತಿ ಲತಾ ಮೋಹನ್, ಚಂದ್ರಶೇಖರ್ ಸೇರಿದಂತೆ ಹಲವು ಗಣ್ಯರು, ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದು ಭಾಜನರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ತಯಾರಿಗೆ ಸ್ಫೂರ್ತಿ.
ಪಟ್ಟಿಯನ್ನು ಪ್ರಕಟಿಸಿದ್ದಾರೆ ಶ್ರೀಯುತ ಮೈನಾ ಲೋಕೇಶ್ ರವರು, ಸಂಘಟನಾ ಕಾರ್ಯದರ್ಶಿ. ಪಟ್ಟಿಯನ್ನು ಪ್ರಕಟಿಸಿದ್ದಾರೆ ಶ್ರೀಯುತ ಮೈನಾ ಲೋಕೇಶ್ ರವರು, ಸಂಘಟನಾ ಕಾರ್ಯದರ್ಶಿ.
ಹುಣಸೂರು ಆಯ್ತಲ್ಲ, ಹುಣಸೂರು ಅಮೂಲ್ಯ.
ರೆಹಮಾನ್ ಶರೀಫ್ ರವರು, ಮಾನ್ಯ ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ. ಹಾಗೆ ಈ ಕಾರ್ಯಕ್ರಮದ ಬಹುಮಾನ ವಿತರಣೆ ಮಾಡಿಕೊಟ್ಟಂತ ಶ್ರೀ ಎ ಪಿ ನಾಗೇಶ್ ರವರು, ವ್ಯವಸ್ಥಾಪಕ ನಿರ್ದೇಶಕರು, ಎ ಪಿ ಎನ್. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸಲು ಸಹ ಸಹಕರಿಸಿ.
ತೆರ ಸರ್ ಬನ್ನಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಹಲೋ ಹಲೋ, ಒಂದು ಸೆಕೆಂಡ್. ಹಲೋ ಹಲೋ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಹಲೋ, ಒಂದು ಸೆಕೆಂಡ್, ಹಾಗೆ ರೀ.
ರಾಜ್ಯ ಮಟ್ಟದ ಹೆಸರನ್ನು ಗಳಿಸಿದ್ದಾರೆ. ಈಗ ಸರಗೂರು ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯ ಸಮ್ಮೇಳನದ
ಸೈಡು ಆ ಕಡೆ ನಿಂತ್ಕೊಳ್ಳಿ ಸರ್.
ನಮ್ಮ ಇವರು ಕನ್ನಡ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯವನ್ನ ರಾಜ್ಯ.
ತಿನ್ನುವಷ್ಟರ ಮಟ್ಟಿಗೆ ಕಷ್ಟ ಕೊಡ್ತವೆ. ಆಗ ಆ ಊರಿನ ಮುಖ್ಯಸ್ಥರೆಲ್ಲ ಹೋಗ್ಬಿಟ್ಟು ಯಾರನ್ನೋ ಒಬ್ಬರನ್ನ, ಒಬ್ಬ ಕಿಂದರಿ ಜೋಗಿಯನ್ನ ಕೇಳ್ಕೊಳ್ತಾರೆ, ಏನಾದರೂ ಮಾಡು, ಈ ಇಲಿಗಳ ಕಾಟವನ್ನು ತಪ್ಪಿಸುವಪ್ಪ ನಮಗೆ ಅಂತ ಹೇಳ್ತಾರೆ. ಆಗ ಅವನು ಒಪ್ಕೊಂಡ್ಬಿಟ್ಟು ಬರ್ತಾನೆ. ಹಾಗೆ ಬರ್ತಾ ಇರೋದನ್ನು ನೋಡಿಬಿಟ್ಟು ಕವಿ ಅವನ ವರ್ಣನೆ ಮಾಡ್ತಾರೆ, ಆ ಕ ಅವನು ಹೇಗಿದ್ದ ಅಂತ. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಆ ಕಿಂದರಿ ಜೋಗಿಯನ್ನ ಚಿತ್ರಿಸ್ಕೊಳ್ಳಿ. ಬಂದನು ಬಂದನು ಕಿಂದರಿ ಜೋಗಿ, ಕೆದರಿದ ಕೂದಲ ಗಡ್ಡದ ಜೋಗಿ, ನಾನಾ ಬಣ್ಣದ ಬಟ್ಟೆಯ ಜೋಗಿ, ಕೈಯಲ್ಲಿ ಕಿಂದರಿ ಹಿಡಿದ ಜೋಗಿ, ಕುದುರೆಯ ಗೊರಸಿನ ಅಡಿಗಳ ಜೋಗಿ. ಅವನ ಕಾಲು ಕುದುರೆಯ ಕಾಲಿದ್ದ ಹಾಗೆ ಹೀಗೆ. ಕಡವೆಯ ಕೊಂಚಿನ ಕೊಂಬಿನ ತಲೆಯ ಜೋಗಿ. ಈ ಕಡವೆ ಅಂತಂದರೆ ಈ ಜಿಂಕೆ ಇರುತ್ತಲ್ಲ, ಆ ಜಿಂಕೆಗಿಂತ ಇನ್ನೊಂದು ಅದರಲ್ಲೇ ಪ್ರಭೇದ, ಅದರ ಕೊಂಬು ನೋಡಿದ್ರ ಹಾಗೆ ಅವನ ತಲೆಯ ಮೇಲೆ ಎರಡು ಕೊಂಬುಗಳಿದ್ವಂತೆ. ಆನೆಯ ಕಿವಿಗಳ ಕಿಂದರಿ ಜೋಗಿ, ಹಂದಿಯ ದಾಡೆಯ ಮುಡಿದಿಹ ಕೋರೆಯ ಜೋಗಿ, ಮಂಗನ ಮೂತಿಯ ಮುಡಿದಿಹ ಜೋಗಿ, ಬಂದನು ಬಂದನು ಕಿಂದರಿ ಜೋಗಿ, ಹಾರುತ ತೇಲುತ ಇಳಿದನು ಜೋಗಿ. ಬಂದ ಕನ್ನಡ ಕಿವಿಗೆ ಬಿದ್ದಾಗ ಬಹಳ ರೋಮಾಂಚನ ಆಗುತ್ತೆ. ವರ್ಡ್ಸ್ವರ್ತ್ ಕವಿಯ ಅದನ್ನ ಅನುವಾದ ಮಾಡಿದರು, ಮುದ್ದಿನ ಕುರಿಮರಿ ಅಂತ ಹೇಳ್ಬಿಟ್ಟು. ಹಿಡಿದು ಮಂಜು ಬೀಳುತ್ತಿತ್ತು, ಚುಕ್ಕಿ ಕಣ್ಣು ಮಿಟುಕುತ್ತಿತ್ತು, ಕುಡಿಯೋ ಕಂದ ಕುಡಿಯೋ ಎಂಬ ನುಡಿಯುವ ಮಾತು ಕಿವಿಗೆ ಬಿತ್ತು ಅಂತ ಕೇಳಿದಾಗ ಆ ಕಾಲದ ಜನಕ್ಕೆ ಮೈ ರೋಮಾಂಚನವಾಯಿತು. ಅಲ್ಲೇ ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ನಮಗೂ ಗೊತ್ತಿರುವ ರೀತಿಯಲ್ಲಿ, ನಮಗೆ ಅರ್ಥವಾಗುವಂಥ ರೀತಿಯಲ್ಲಿ ಹೇಳಿದರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಆದ್ಯ ಪ್ರವರ್ತಕರು ಬಿ ಎಂ ಶ್ರೀಕಂಠಯ್ಯನವರು. ಆ ಬಿ ಎಂ ಶ್ರೀಕಂಠಯ್ಯನವರ ನೇರ ಶಿಷ್ಯರಾದಂಥವರು ನಮ್ಮ ಕುವೆಂಪು ಅವರು.
ಮಹಾಕವಿ ಕುವೆಂಪು ಅನ್ನುವಂತಹ ಹೆಸರು ಮತ್ತೆ ಅವರ ಆ ಶೀರ್ಷಿಕೆ, ಅವರಿಗೇನು ಒಂದು ಟೈಟಲ್ ಕೊಟ್ಟಿದ್ದೀವಲ್ಲ ಮಹಾಕವಿ ಅಂತ, ಅದು ನಿಜಕ್ಕೂ ಮಹಾಕವಿ. ನಮ್ಮ ಕನ್ನಡದ ಪುಣ್ಯ. ಆ ಕಾಲದಲ್ಲಿ ಸಾವಿರದ ಒಂಬೈನೂರ ನಾಲ್ಕು ಅವರ ಜನ್ ಜನ್ ಜನನ. ಆ ಕಾಲದಿಂದ ಮುಂದೆ ಅವರು ರಿಟೈರ್ ಆಗುವವರೆಗೂ, ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ರಿಟೈರ್ ಆಗುವವರೆಗೂ ಅವರು ಏನು ಬರೆದರು ಅದು ಎಲ್ಲರಿಗೂ ಬಹಳ ಬೇಕಾದಂತಾಯಿತು. ಅವರು ಯಾರೋ ಹೇಳಿದರು ಸ್ನೇಹಿತರು, ಅವರು ಏನಾದರೂ ಇಂಗ್ಲೀಷ್ನಲ್ಲೇ ಬರೆದದ್ದನ್ನು ಮುಂದುವರಿಸಿದ್ರೆ ಬಹುಶಃ ಅವರಿಗೆ ಖಂಡಿತವಾಗಿಯೂ ನೊಬೆಲ್ ಪ್ರೈಸ್ ಬರ್ತಾ ಇತ್ತು. ನೊಬೆಲ್ ಪ್ರೈಸ್ ಯಾಕೆ ಬರಲಿಲ್ಲ ಅಂತಂದರೆ ಅದು ಇವರ ಬರೆದಂತಹ ಕೃತಿಗಳು ಇಂಗ್ಲೀಷ್ಗೆ ಅನುವಾದ ಆಗಲಿಲ್ಲ. ಇಲ್ಲಿ ಬೆಳೆಸದೆ ಹೋದರೆ ನೀವು ತೆಲುಗಿನಲ್ಲಿ ಹೋಗಿ ಅಲ್ಲಿ ಕನ್ನಡ ಬೆಳೆಸೋಕ್ಕಾಗಲ್ಲ, ತಮಿಳ್ನಾಡಿನಲ್ಲಿ ಬೆಳೆಸೋಕ್ಕಾಗಲ್ಲ. ಆದ್ದರಿಂದ ನೀವೆಲ್ಲ ಒಂದು ಸಂಕಲ್ಪ ಮಾಡಬೇಕು, ಆರು ತಿಂಗಳಿಗಾದರೂ ಒಂದು ಸರಿ, ತಿಂಗಳ ತಿಂಗಳ ಬೇಡ, ಆರು ತಿಂಗಳಿಗೆ ಒಂದು ಸರಿ ನೀವು ಒಂದು ದಿವಸದ ಇಡ್ಲಿ ಸಾಂಬಾರ್ ಕಾಫಿ ತಿನ್ನೋದನ್ನು ಬಿಟ್ಬಿಟ್ಟು ಒಂದು ಕನ್ನಡ ಪುಸ್ತಕ ಕೊಂಡ್ಕೋಬೇಕು. ಅದರಲ್ಲೂ ಕುವೆಂಪು, ಬೇಂದ್ರೆ, ಮಾಸ್ತಿ, ಡಿ ವಿ ಗುಂಡಪ್ಪ ಎಂತೆಂಥವರಿದ್ದಾರೆ. ಇವರೆಲ್ಲ ಇಂತಹ ಲೇಖಕರು ಇತರ ಭಾಷೆಗಳಲ್ಲಿ ಇಲ್ಲ, ಹಿಂದಿಲಿಲ್ಲ, ತಮಿಳಿನಲ್ಲಿಲ್ಲ, ತೆಲುಗರಲ್ಲಿಲ್ಲ, ಮಲಯಾಳಿಗಳಲ್ಲಿಲ್ಲ. ಕನ್ನಡದಲ್ಲಿ ಇಂಥ ದೊಡ್ಡ ದೊಡ್ಡವರಿದ್ದಾರೆ. ಅದನ್ನು ನಾವು ಬೆಳೆಸ್ಕೊಳ್ಳಿಲ್ಲ. ನಾವು ಅದನ್ನು ನೀವು ಮಾಡಬೇಕು. ಹೋಗಲಿ, ಆ ವಿಷಯ ಬೇಡ. ಹತ್ರ ಒಂದು ಆರು ಎಂಟು ಸಾಲಿದೆ, ಅದನ್ನು ಓದ್ತೀನಿ. ಅದು ದೊಡ್ಡ ಕಥೆ, ಕಥನ ಕವನದಲ್ಲಿ ಬರ್ತದೆ. ಅದನ್ನು ಇಂಗ್ಲೀಷ್ನಿಂದ ಸ್ಫೂರ್ತಿ ಪಡೆದು ಇಂಗ್ಲೀಷ್ನಲ್ಲಿ ಇದೆ ಪೈ ಪೈಡ್ ಪೈಪರ್ ಅಂತ ಹೇಳ್ಬಿಟ್ಟು ಅದನ್ನು ಅಕ್ಷರಶಃ ಅನುವಾದ ಮಾಡಿಲ್ಲ ಅವರು, ಅದನ್ನು ಮೂಲ ಆಗಿ ಇಟ್ಕೊಂಡು ಅದನ್ನು ಮಾಡಿದ್ದಾರೆ.